ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನುವ ಈ ದುಷ್ಟರನ್ನು ಈ ದೇಶದ ಅಧಿಕಾರ ಚುಕ್ಕಾಣಿ ಹಿಡಿದರೆ ನಾವು ಇರತಕ್ಕಂಥ ದೇಶ ಸುರಕ್ಷಿತ ಇರುವುದಿಲ್ಲ ಎಂದು ಜಿಲ್ಲಾ ಜೆಡಿಎಸ್ ಮಾಧ್ಯಮ ವಕ್ತಾರ ಮಲ್ಲನಗೌಡ ಕೋನನಗೌಡ ಹೇಳಿದರು. ಯಲಬುರ್ಗಾ ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ದೇಶವನ್ನು ಇಬ್ಬಾಗ ಮಾಡುವ ಕೆಲಸ ಡಿಕೆ ಸುರೇಶ್ ಅವರು ಹೇಳಿಕೆ ನೀಡಿರುತ್ತಾರೆ. ನಾವು ಇಂಥವೆಲ್ಲ ಹೇಳಿಕೆಯನ್ನು ಕಾಂಗ್ರೆಸ್ನವರು ಕೈಬಿಡಬೇಕು. ಮೋದಿ ಅಲೆಯಲ್ಲಿ ಕಾಂಗ್ರೆಸ್ ಪಕ್ಷ ನಾಶವಾಗುತ್ತದೆ. ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣ ಜೆಡಿಎಸ್ ಹಾಗೂ ಬಿಜೆಪಿ ಅಭ್ಯರ್ಥಿಯಾದ ಬಸವರಾಜ್ 1 ಲಕ್ಷ ಮತ ಅಂತರದಿಂದ ಗೆಲ್ಲಿಸುತ್ತೇವೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಮಂತ್ರಿ ಆಗುತ್ತಾರೆ ಎಂದು ಹೇಳಿದರು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಪ್ರಧಾನಮಂತ್ರಿ ಮೋದಿಯವರಿಗೆ ಮೋದಿ ಮೋದಿ ಅನ್ನೋವರಿಗೆ ಕಪಾಳಕ್ಕೆ ಒಡೆಯರಿ ಎಂದು ಹೇಳಿರುವರು. ಇದು ಅಪರಾಧ. ಒಳ್ಳೆಯ ಹೇಳಿಕೆಯನ್ನು ನೀಡುವುದು ಕಲಿಯಿರಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಿಮಗೆ ಜನರು ತಕ್ಕ ಪಾಠವನ್ನು ಕಲಿಸುತ್ತಾರೆ ಎಂದು ಜೆಡಿಎಸ್ ಮುಖಂಡರಾದ ಶರಣಪ್ಪ ರಾಂಪುರ್ ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಬಸವರಾಜ್ ಗುಳಗುಳಿ ಹಾಗೂ ತಾಲೂಕಿನ ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. ದೊಡ್ಡಬಸಪ್ಪ ಹಕಾರಿ, news 43 india, Yelburga.
ಮತ್ತು ನಮ್ಮ ಬಸವರಾಜ್ ಗುರುಗಳಿಯವರು ಈ ಪಕ್ಷದ ಬಗ್ಗೆ ಮತ್ತು ನಮ್ಮ ಧ್ಯೇಯಧೋರಣೆಗಳ ಬಗ್ಗೆ ವಿಶೇಷವಾಗಿ ಎಲ್ಲವನ್ನು ಹೇಳಿದ್ದಾರೆ. ನಮ್ಮ ಕನಕಗಿರಿ ಕ್ಷೇತ್ರದ ಸಚಿವರಾಗಿರ್ತಕ್ಕಂಥ ಯಾರು ನಮ್ಮ ಮೋದಿ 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 ಅಂತ ಅನ್ನಪ್ಪ ಅಂದ್ರೆ ಆ ಮೋದಿ ಅಂತ ಅಂದವರಿಗೆ ಕಪಾಳ ಕೊಡ್ರಿ ಅಂತ ಹೇಳಿದರು. ಇಂಥವ್ರು ನಾವು ಇವತ್ತು ಇಂಥವ್ರನ್ನ ನಾವು ಸಚಿವರನ್ನಾಗಿ ನಾವು ಕಾಣಕತ್ತೀವಿ. ಇವರು ನಾವು ಯಾಕೆ ನಮ್ಮ ಒಂದು ಹೊರ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಈ ಜಿಲ್ಲೆಗೆ ಬಂದು ನಮ್ಮನ್ನು ಇವತ್ತು ನಮಗೆ ಶೋಷಣೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರಲ್ಲ, ಇಂಥವ್ರು ಕೂಡ ಮುಂದಿನ ದಿನಮಾನದಲ್ಲಿ ಇಂಥವ್ರು ಇರಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಮಲ್ಲನಗೌಡ ಹೇಳಿದ್ರು, ಈಗ ನಮ್ಮ BJP ಪಕ್ಷದ ಧೋರಣೆಗಳನ್ನು ಮತ್ತು ಅವರ ಬಸವರಾಜ್ ಕ್ಯಾವಟರ್ ಬಗ್ಗೆ ಹೇಳಿದರು. ಅವರೆಲ್ಲರ ಬಗ್ಗೆ ಸವಿಸ್ತಾರವಾಗಿ ಹೇಳ್ಯಾರ. ನಮ್ಮದು ಏನಪ್ಪ ಅಂದ್ರೆ ನಮ್ಮದು ಅಳಿಲು ಸೇವೆ ಮಾಡ್ತೀವಿ ನಾವು. ಸುಮಾರಾಗಿ ನಾವು ಇಲ್ಲೇ 1,000 ಚಿಲ್ಲರೆ ನಾವು ಇವತ್ತು ಓಟ್ ತೊಗೊಂಡೀವಿ. ಇವಾಗ ಓಟ್ ತೊಗೊಂಡ್ರು ಕೂಡ ನಮ್ಮ ಕೆಲಸ ಎಷ್ಟೈತೆ, ನಾವು ಇಡೀ ತಾಲೂಕಿನೊಳಗೆ ಅಡ್ಡಾಡಿ ನಮ್ಮ ಕಡೆಯಿಂದ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಆ ಭಾರತೀಯ ಜನತಾ ಪಕ್ಷದ ಬಸವರಾಜ್ ಕ್ಯಾವಟರ್ ಅವ್ರಿಗೆ ಗೆಲ್ಲಕ್ಕೆ ಏನು ನಾವು ಸಹಕಾರ ಮಾಡಬೇಕು, ಆ ಎಲ್ಲ ಸಹಕಾರವನ್ನು ನಮ್ಮ ಪಕ್ಷದಿಂದ ಇಡೀ ತಾಲೂಕಿನಾದ್ಯಂತ ನಾವು ಅಡ್ಡಾಡಿ ನಮ್ಮದೇ ಆಗಿರ್ತಕ್ಕಂಥ ಮತ್ತು ಇದು ಈ ನಾವು ಇಬ್ಬರು ಕೂಡಿ ಇರೋದರಿಂದ ಅವ್ರು ಯಾವಾಗ ಕರೀತಾರೆ ಅವ್ರ ಜೊತೆ ನಾವು ಹೋಗ್ತೀವಿ. ಎಲ್ಲ ನಮ್ಮದೇ ಇರ್ಲಿಕ್ಕೂ ನಾವು ಕೂಡ ಹೋಗಿ ನಮ್ಮ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳ್ತೀನಿ. ಇಷ್ಟೇ ನನ್ನ ಮಾತನ್ನು ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ವಿಧಾನಸಭೆಯಲ್ಲೇ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಕ್ಕಂಥ ಇಂಥ ದುಷ್ಟರನ್ನ ಈ ದೇಶದ ಅಧಿಕಾರದ ಚುಕ್ಕಾಣಿ ಹಿಡಿದ್ರೆ ನಾವಿರ್ತಕ್ಕಂಥ ಜಾಗ, ನಾವಿರ್ತಕ್ಕಂಥ ಮನೆ, ನಾವಿರ್ತಕ್ಕಂಥ ರಾಜ್ಯ ಸುರಕ್ಷಿತ ಆಗಿರೋ ಸಾಧ್ಯನೇ ಇಲ್ಲ. ಇವತ್ತು ಸಂಪೂರ್ಣವಾಗಿ ಯಾವುದೇ ಮುಸಲ್ಮಾನ್ ಇರ್ಬೋದು ಅಥವಾ ಬೇರೆ ಧರ್ಮದವರು ಇರ್ಬೋದು, ಇವತ್ತು ನಮ್ಮ ಧರ್ಮವನ್ನು ನಾವು ಆಚರಣೆ ಮಾಡೋಣ, ಆದರೆ ನಾವು ಮುಸಲ್ಮಾನರನ್ನು ವಿರೋಧ ಮಾಡೋದಿಲ್ಲ. ಆದರೆ ಯಾವುದೇ ದೇಶದ್ರೋಹಿಗಳಿರ್ಬೋದು ಅವರನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ. ಹಾಗಾಗಿ ಇವತ್ತು ರಾಜ್ಯವನ್ನು ಇಬ್ಬಾಗ ಮಾಡ್ತಕ್ಕಂಥ ಕೆಲಸವನ್ನು DK Suresh ಅವರು ಮಾಡಿದರು.
ಇವತ್ತು ಬರ ನಿರ್ವಹಣೆಯಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾರೆ ಏನಂತ, ನರೇಂದ್ರ ಮೋದಿಜಿಯವರು ತಮಗೆ ಪರಿಹಾರ ಕೊಡಲಿಲ್ಲ, ಬರ ಪರಿಹಾರ ಕೊಡಲಿಲ್ಲ. ಬರ ಪರಿಹಾರವನ್ನ ಘೋಷಣೆ ಮಾಡ್ತಕ್ಕಂಥ, ಬರ ಪರಿಹಾರವನ್ನ ವಿತರಣೆ ಮಾಡ್ತಕ್ಕಂಥ ಜವಾಬ್ದಾರಿ ರಾಜ್ಯದ ಸರ್ಕಾರದ ಜವಾಬ್ದಾರಿ, ರಾಜ್ಯ ಸರ್ಕಾರದ ಜವಾಬ್ದಾರಿ. ಇವತ್ತು ನಿಮಗೆ ಸರ್ಕಾರ ನಡೆಸೋದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಅವಕಾಶಗಳಿದ್ದಾವೆ. ಆದರೂ ಕೂಡ ರಾಜ್ಯದ ಜನತೆ ಇಚ್ಛಾಶಕ್ತಿ ಪೂರಕವಾಗಿ ನೀವು ಕೆಲಸ ಮಾಡ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಬಂದು 8-10 ತಿಂಗಳಾಯಿತು. ಈ 8-10 ತಿಂಗಳಲ್ಲಿ 1 ಲಕ್ಷ ಕೋಟಿ ನೀವು ಸಾಲ ಮಾಡಿದ್ದೀರಿ. ಹೇಳ್ತೀರಿ ನಾವೇನು ಸಾಲ ಮಾಡಿಲ್ಲ, ಏನು ಮಾಡಿಲ್ಲ, ರಾಜ್ಯದ ಬೊಕ್ಕಸವನ್ನು ತುಂಬಿಸಿದ್ದೀವಿ ಅಂತ ಹೇಳ್ತೀರಿ. ನಿಮ್ಮ ಶ್ವೇತಪತ್ರವನ್ನು ಹೊರಡಿಸಿ 1 ಲಕ್ಷ ಕೋಟಿ ಸಾಲ ಇದೇ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ವಿಶೇಷವಾಗಿ ನಾವು ನೋಡ್ತೀವಿ, ಮತ್ತೊಬ್ಬರು ನಮ್ಮ ಕ್ಷೇತ್ರದ ಶಾಸಕರು, ಅನೇಕ ಜನರು ನಾವು ನೋಡಿದ್ದೀವಿ ಈ ರಾಜ್ಯದ ನಾಯಕರ ಬಗ್ಗೆ, ಹಿರಿಯ ನಾಯಕರ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಶಬ್ದಗಳನ್ನು ಪದಪ್ರಯೋಗ ಮಾಡುವುದರ ಮೂಲಕ ಅವರ ವ್ಯಕ್ತಿತ್ವಕ್ಕೆ ಒಂದು ಕಪ್ಪು ಚುಕ್ಕಿ ಅಂತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದನ್ನು ನಾವು ನೋಡಿದ್ದೀವಿ. ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿದರು, ನರೇಂದ್ರ ಮೋದಿ ಸತ್ರು ಪರವಾಗಿಲ್ಲ ಅಂತ ಹೇಳಿದ್ರು ಒಂದು ಸಂದರ್ಭದಲ್ಲಿ. ಆದರೆ ಮತ್ತೆ ಮತ್ತೆ ಹೇಳಿದ್ರು. ನಂತರ ಲಾಲ್ ಕೃಷ್ಣ ಅದ್ವಾನಿ ಅವ್ರ ಬಗ್ಗೆನೂ ಮಾತಾಡಿದ್ರು, ಕುಮಾರಣ್ಣನವ್ರ ಬಗ್ಗೆನೂ ಕೂಡ ಅತ್ಯಂತ ಕೆಟ್ಟ ಶಬ್ದದಲ್ಲಿ ಮಾತನಾಡಿದ್ರು. ಈಗ ತಾನೇ ಇನ್ನು ಮೊನ್ನೆ
ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ JDS BJP ಎರಡು ಮೈತ್ರಿಯಾಗಿದ್ದು, ಈಗ ಕಳೆದ ದಿನ ಇಲ್ಲೇ ಮೊನ್ನೆ ನಾವು ಯಲಬುರ್ಗಾ ಸಮನ್ವಯ ಸಮಿತಿ ಮಾಡಿದ್ದೀವಿ. ಮತ್ತು ನಿನ್ನೆ ಕೂಡ ಕೊಪ್ಪಳದಲ್ಲಿ JDS BJP ಕಾರ್ಯಕರ್ತರ ಸಮನ್ವಯ ಸಮಿತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಮತ್ತು BJP ಕಾರ್ಯಕರ್ತರು ಸಮ್ಮಿಲನ ಕಾರ್ಯಕ್ರಮವನ್ನು ಮಾಡಿ ಎಲ್ಲರೂ ಒಂದೇ ಕೂಗು, ಮುಂದಿನ ದೇಶಕ್ಕೆ ನಾವು ಮೋದಿಯನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ನಮ್ಮ ಕ್ಷೇತ್ರದಿಂದ ನಾವು ಒಂದು ಶಕ್ತಿ ಕೊಡಬೇಕಾದ್ರೆ ಶ್ರೀ ಬಸವರಾಜ್ ಕ್ಯಾವಟರ್ ಅವರನ್ನ ನಮ್ಮ ಅತ್ಯಂತ ಬಹುಮತದಿಂದ ಆರಿಸಿದ್ರೆ ಮಾತ್ರ ನಾವು ಮೋದಿಯವರಿಗೆ ನಾವು ಒಂದು ಶಕ್ತಿ ತುಂಬಲಿಕ್ಕೆ ಕಾರಣ ಆಗ್ತದೆ ಅಂತ ಹೇಳಿ ನಮ್ಮೆಲ್ಲ ನಾವು ನಮ್ಮ ತಾಲೂಕಿನಾದ್ಯಂತ ನಮ್ಮ ಜಿಲ್ಲಾ ವಕ್ತಾರರು ನಮ್ಮ ಶರಣಪ್ಪ ರಾಂಪುರ ಅವರು ಹಿರಿಯರೆಲ್ಲ ನಮ್ಮ ಮುಖಂಡರ ಸಮೇತ ನಾವು ತಾಲೂಕಿನಾದ್ಯಂತ ಸಂಚರಿಸಿ ನಾವು ಎಲ್ಲ ಪ್ರತಿಯೊಬ್ಬರ ಮನೆ ಮನೆಗೆ ತಲುಪಿ ನಾವು ಈ ಮತದಾನಕ್ಕೆ BJPಗೆ ನಿಮ್ಮ ಮತದಾನ ನೀಡಬೇಕಂತೇಳಿ ನಾವು ಅಲ್ಲೇ ಈಗ ಆಲ್ರೆಡಿ ನಾವು ಹಳ್ಳಿಯಾಗ ನಾವು ಪ್ರಾರಂಭ ಮೊನ್ನೆ ಒಂದೆರಡು ಕೂಡ ಹೋಗಿ ಬಂದಿದ್ದೇವೆ. ಇನ್ನು ಮುಂದಿನ ದಿನಮಾನದಲ್ಲಿ ನಾವು ಟೂರ್ ಹಾಕೊಂತೀವಿ. ಪ್ರತಿಯೊಂದು ಗ್ರಾಮಕ್ಕೆ ತೆರಳಿ ಪ್ರತಿ ಮನೆ ಮನೆಗೆ ತೆರಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಬಸವರಾಜ್ ಕ್ಯಾವಟರ್ ಅವರಿಗೆ ನಾವು ಮತವನ್ನು ಚಲಾಯಿಸಲಿಕ್ಕೆ ಪ್ರತಿಯೊಬ್ಬರು ಹೋಗಿ ಅವರಿಗೆ ನಾವು ಮನವಿ ಮಾಡಿಕೊಂಡು ನಮ್ಮ ಕ್ಷೇತ್ರದ ನಮ್ಮ ಹೇಳಿದಂತೆ ಹಿರಿಯರು ಹೇಳಿದಂತೆ ನಮ್ಮ ಕ್ಷೇತ್ರದಿಂದ 50,000 ನಾವು ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಕೊಡೋದಕ್ಕೆ ನಾವು ಪ್ರತಿ ಶ್ರಮ ನಮ್ಮ ಶ್ರಮವನ್ನು ವಹಿಸಿ ಅವರಿಗೆ ನಾವು ತುಂಬ ಹೃದಯದ ಎಲ್ಲ ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ಎಲ್ಲ ಹೇಳಿ ನಮ್ಮದು ಒಂದು ಮಾತು ಮುಗಿಸ್ತೇನೆ.